ತಂದನ್ನ ತಾನಾನ ತಂದನಾನ ತಂದನ ತಾನ ತಂದನ್ನ ತಾನಾನ ದೇವರ ನಂಜುಂಡಾಲಿಂಗೋ. ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನೆ ತಂದನಾನ ತಾನಾನ ತಂದನ್ನ ತಾನಾನ ದೇವರ ನಂಜುಂಡಾಲಿಂಗೋ. ಕೇಳಿ ಕೇಳು ನನಕಂದ ಉತ್ತನಳ್ಳಿ ಮಾರವ್ವ, ನಿನ್ನ ಭಾವನಾದಂತ ನಂಜುಂಡೇಶ್ವರನೋಗಿ 3 ತಿಂಗಳಾಗೋಯ್ತಲ್ಲವ. ಅವನು ಓದ್ತವಿಂದ ನನಕಂದ ನನ್ನ ಜನ್ಮಕ್ಕೆ ಅನ್ನ ನೀರು ನಿದ್ರೆ ಒಂದೂ ಸೇರ್ತಿಲ್ಲ. ನೆತ್ತಿ ಮೇಲೆ ನೆರೆ ಬಂದಿರುವಂತ ನಾನು ಮುದಿಸೌತಿರ್ಗೆಲ್ಲ ಒಲ್ಕೊಂಡು ಕುಂತವನಲ್ಲ ಅವನಿಗೆ. ಹಾವಾದ್ರು ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ, ನಾಕರ ಜರ ಬಂದು ನರಳಾಡಿ ಸಾಯಬಾರ್ದ, ಕಳ್ಳ ಅವನೈಸ ತೊಡಿಯ ಬರಲಿಲ್ಲ ತಂಗ್ಯವ್ವ ತಂದನ್ನ ತಾನಾನ. ಕಳ್ಳ ಅವನೈಸ ತೊಡಿಯ ಬರಲಿಲ್ಲ ತಂಗ್ಯವ್ವ ತಂದನ್ನ ತಾನಾನ ದೇವರು ನಂಜುಂಡಾಲಿಂಗೋ. ತಂಗಿ ಉತ್ತರಳ್ಳಿ ಮಾರಿ, ನಿನ್ನ ಭಾವನಾದಂತ ನಂಜುಂಡೇಶ್ವರನ ಹೋಗಿ 3 ತಿಂಗಳಾಗೋಯ್ತು ಕಣಮ್ಮ. ನಾನು ಇವತ್ತು ಬರ್ತಾನೆ ನಾಳೆಗೆ ಬರ್ತಾನೆ ಅಂತ ಕಾದು ಕಾದು ಸಾಕಾಗೋಯ್ತು. ನಿಮ್ಮ ಭಾವನಿಗೆ ಭಕ್ತರು ಅಂದ್ರೆ ಬಹಳ ಪ್ರೀತಿ. ಯಾರ 3 ಕಲ್ ತೊಳೆದು ಮಡಗ್ಬಿಟ್ಟದೆಯೇ, ಅಷ್ಟು ಕುಂಕುಮ ಇಕ್ಬಿಟ್ಟದೆ, ಬಿಲ್ಪತ್ರೆ ತಳವ ಮಡಗ್ಬಿಟ್ಟದೆಯೇ, ಗಂಧಕಡ್ಡಿ ಬೆಳಗ್ತಾ ಯೋಗ ನಂಜುಂಡ, ಭೋಗ ನಂಜುಂಡ, ಭವರೋಗದ ನಂಜುಂಡ, ವೈದ್ಯ ನಂಜುಂಡ, ಶಿವ ಅಂದ್ಬಿಟ್ರೆ ಸಾಕು, ಅವ್ರ ಮನೆಗೆ ಹೊಂಟೋಯ್ತಾನೆ ಅಂತ. ಹೌದು, ಶಿವ ಭಕ್ತಿ ಪ್ರಿಯ ಅಂತೆ, ಶಕ್ತಿಗೆ ಸೋಲೋದಿಲ್ವಂತೆ ಭಗವಂತ, ಭಕ್ತಿಗೆ ಸೋಲ್ತಾನೆ ಅಂತೇಳಿ. ಆ ಭಗವಂತ ಹುಡಗವ ನಿಮ್ ಬಾವನ್ನ ಕರ್ಕೊಂಬರೋಗು ಅಂತ ಅಂತ ಅಂದ್ಬಿಟ್ಟದೆಯೇ ಉತ್ನಳ್ಳಿ ಮಾರಮ್ಮನ್ಗೆ ಹೇಳ್ತಾಳೆ. ಹೆಂಗೆ? ತಂಗಿ ಉತ್ನಳ್ಳಿ ಮಾರೆ ನಂಜನ ಗೂಡಿಗೆ ಹೋಗಿ, ತಂಗಿ ಉತ್ನಳ್ಳಿ ಮಾರೆ ನಂಜನ ಗೂಡಿಗೆ ಹೋಗಿ, ಬಾವುಣಸಿ ಕರೆದು ಬಾರೆ ಬಾವ ನಂಜುಂಡೈನ ತಂದನ್ನ ತಾನಾನ. ಬಾವುಣಸಿ ಕರೆದು ಮಾರೆ ಬಾವ ನಂಜುಂಡೈನ ತಂದನ್ನ ತಾನಾನ ದೇವರು ನಂಜುಂಡಾಲಿಂಗೋ. ಈ ರೀತಿಯಾಗಿ ಉತ್ತನಳ್ಳಿ ಮಾರಮ್ಮನವ್ರಿಗೆ ಹೇಳ್ತಾ ಇದ್ದಾಳಂತೆ ತಂಗಿ, ಅವ್ವ ನಿನ್ ಭಾವ 3 ತಿಂಗಳಿಂದನೂ ಬಂದಿಲ್ಲ, ಉಡೋಗು ಕರ್ಕಂಬುವ ಅಂತೇಳಿ ಕಳ್ಸ್ಕೊಡ್ತಾ. ಅವಾಗ ಉತ್ನಳ್ಳಿ ಮಾರಮ್ಮ ಹೇಳ್ತಾ ಇದ್ದಾಳಂತೆ, ಅಕ್ಕ ಬಾಬಾ ಇಂಥ ಕೆಲಸ ಮಾಡ್ಬಿಟ್ಟು ಹೋಗಿದ್ದಾನ ನಿನ್ಗೆ, ನೋಡ್ದ ಅವನ್ನ 3 ತಿಂಗಳಾದ ತಿರಿಕ ನೋಡಿಲ್ವ ನಿನ್ನ? ಅವ್ವ ಹೆಂಗವ್ವ ಇದೀಯ ಒಬ್ಳೆಯ, ಅವ್ವ ಪಕ್ಕದಲ್ಲೇ ಇದ್ನಲ್ಲ ನನ್ನ ತಾಯಿ ಉತ್ನಳ್ಳಿ ಒಳಗೆ, ಒಂದ್ಸರಿ ಹಾಲಾಕಿದ್ರು ಓಡ್ ಬಂದ್ಬಿಡುನಲ್ಲ ಅಂತ ಅಂದ್ಬಿಟ್ಟು. ಆದ್ರೂ ಅಳ್ಬೇಡ, ಕರ್ಕ ಬರ್ತೀನಿ, ಬಾಬಾ ಯಾರ ಮನೇಲಿ ಪೂಜೆ ತಕತ ಕುಂತಿದ್ರು ಬಿಡುದಿಲ್ಲ, ಕರ್ಕ ಬರ್ತೀನಿ ಅಂತ ಅಂದ್ಬಿಟ್ಟದೆ. ಅಕ್ಕನ್ಗೆ ಹೇಳ್ತಾವಳೆ, ಹೆಂಗೆ ಅಕ್ಕ ಆಡಿದ ಮಾತ ಚಿಕ್ಕ ತಂಗ್ಯವ್ವ ಕೇಳಿ, ಅಕ್ಕ ಆಡಿದ ಮಾತ ಚಿಕ್ಕ ತಂಗ್ಯವ್ವ ಕೇಳಿ, ಕಕ್ಕಾನೆ ತೇರನ್ನೇರಿ ಒಂಟಾಳೋ ಮಾರವ್ವ ತಂದನ್ನ ತಾನಾನ, ಕಕ್ಕಾನೆ ತೇರನ್ನೇರಿ ಒಂಟಾಳೋ ಮಾರವ್ವ ತಂದನ್ನ ತಾನಾನ, ದೇವರು ನಂಜುಂಡಾಲಿಂಗೋ. ಮಿಸ್ರಾತಿ ಜಾವವಂತೆ ಸಪ್ಪಟ್ಟ ಸರಿ ರಾತ್ರಿಯಂತೆ, ಕಲ್ಲು ನೀರು ಕರಗುವ ವ್ಯಾಳೆಯಂತೆ, ಮುಳ್ಳೂರು ಗುಡ್ಡೆಯಂತೆ, ಮುಳ್ಳೂರು ಗುಡ್ಡೆ ಮೇಲೆ ಮತ್ತೊಂದು ಗುಡ್ಡೆ ಕುತ್ಕೊಂಡಂಗೆ ಉತ್ತರಳ್ಳಿ ಮಾರಮ್ಮನವ್ರು ಕುತ್ಕೊಂಡು ತನ್ನ ಭಾವನಾದಂತ ನಂಜುಂಡೇಶ್ವರನನ್ನ ಯಾವ ರೀತಿ ಅತಿ ಪ್ರೀತಿಯಿಂದ ಕರೀತಿದ್ದಳಪ್ಪ ಅಂತ ಅಂದ್ರೆ, ಬಾವಾ ಬಾವೋ ಮಾತನಾಡಯ್ಯ ಶಂಭು, ಮಾತನಾಡಯ್ಯ ಶಂಭು, ಮಾತಿಗೆ ಮರುಳಾಗಿ ಪ್ರೀತಿಯುಳ್ಳರಸೇ ಬಾವಾ ಮಾತನಾಡು ಎದ್ದು ಮುದ್ದುಳ್ಳ ಅಂದಕ್ಕೆ ಚಂದಕ್ಕೆ ಮಾತನಾಡೋ.
ಯಾವ ರೀತಿಯಪ್ಪ?
ಉತ್ತಳ್ಳಿ ಮಾರಮ್ಮ ಮುಳ್ಳೂರು ಗುಡ್ಡೆ ಮೇಲೆ ಕುತ್ಕೊಂಡಂಗೆ ಕೂಕತಾ ಇದ್ದಾಳಂತೆ, ಬಾವಾ ಬಂದ್ಬಿಡು ಬಾವಾ, ಬಂದ್ಬಿಡು ಬಂದ್ಬಿಡು ಅಂತ. ಎಲ್ಲಿದ್ದನವ, ಯಾರ ಮನೇಲಿ ಪೂಜೆ ತಕತ ಕುಂತಿದ್ನು, ಎಷ್ಟು ಕರೆದ್ರೂ ಬರ್ಲಿಲ್ಲ. ಅದಕ್ಕೆ ಉತ್ನಳ್ಳಿ ಮಾರಮ್ಮ ಅಂತವಳೆ, ಬಾವಾ ಅಕ್ಕ ನೀನ್ ಇಲ್ಲ ಅಂದ್ಬಿಟ್ಟದೆ 3 ತಿಂಗಳಿಂದವ ಗಂಟ್ಲೊಳಿಕೆ ನೆಳ್ಳು ನೀರು ನಿದ್ದೆ ಎಲ್ಲ ಬೂಟ್ ಕುಂತವಳೆ ಅಂತ, ಊಟನೇ ಬೇಡ ಅಂತ ಬೂಟ್ ಕುಂತವಳೆ, ನನ್ಗೇನೂ ಬೇಡ ಅಂತ ಬಂದ್ ಕುಂತವಳೆ, ಬಂದ್ಬಿಡು ಬಾವ ಅಂತ. ಅವ ನಿಮ್ದಮ್ಮಯ್ಯ, ನೀವ್ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂತಂದ್ರೆ ಅವತ್ತು ಚಾಮುಂಡಮ್ಮ ಗಂಡಿಲ್ಲ ಅಂದ್ಬಿಟ್ಟದೆ, ಗಂಡನೇ ಇಲ್ಲೇ ಹೋದ್ಮೇಲೆ ನನಗೆ ಊಟ ಯಾಕ್ಬೇಕು ನಿದ್ದೆ ಯಾಕ್ಬೇಕು ಅಂತ ಎಲ್ಲ ಬೂಟ್ ಕುಂತಿದ್ಲಂತೆ. ಇವತ್ತಿನವ್ರು ಇದ್ದಾರ? ಐ ಓದನ್ ಓದ ತಿನ್ನಿಕ್ ಯೋಗ ಇಲ್ಲ, ನಾನೇನ್ ಮಾಡನೆ, 8 ಬಿಟ್ ಮಾಡಿದೆ ವಾತಾವರಣ ಆಗ್ಲೇ ಆಲೆ ಊರ್ನ ಹಿಡಿದದ ನೋಡದ ಅಂದ್ಬಿಟ್ಟು 4 ತಿನ್ಕಂದಿವ್ನಿ, ಇನ್ 4 ಅಯ್ಯೋ ತಿರ್ಗಾಡ್ಕ ತಿನ್ಕ ತಿನ್ಕಂತ ಓದ್ಬಿಟ್ಟುದೇ ಹೋಯ್ತಾ ಇರ್ತಾರೆ. ಅದಕ್ಕೆ ಅವ ನಿಮ್ ನಾಮಯ್ಯ, ನೀವ್ಯಾರು ಬೇಜಾರು ಮಾಡ್ಕೋಬೇಡಿ. ಇವತ್ತಿನವ್ರು ಹಿಂಗೆ. ಅವತ್ತು ಚಾಮುಂಡಮ್ಮ ಗಂಡಿಲ್ಲ ಅಂದ್ಬಿಟ್ಟದ ಕಾಯ್ಕೊಂಡ್ ಕುಂತಿದ್ಲಂತೆ. ಉತ್ನಳ್ಳಿ ಮಾರಮ್ಮ ಹೇಳ್ತಾವಳೆ, ಬಾವಾ ಪಚ್ಚೆಯ ತೆನೆಗಳು ನೀವೇ, ಪಚ್ಚೆಯ ತೆನೆಗಳು ನೀವೇ, ಮೆಚ್ಚಿ ಮುಡಿಯೋಳು ನಾನೇ, ಮೆಚ್ಚಿ ಮುಡಿಯೋಳು ನಾನೇ, ಎಚ್ಚಾಳಗಾರ ಬಾವ ಎದ್ದು ಮುದ್ದುಳ್ಳ ಅಂದಕ್ಕೆ ಚಂದಕ್ಕೆ ಮಾತನಾಡೋ.
ಈ ರೀತಿ ಉತ್ತನಹಳ್ಳಿ ಮಾರಮ್ಮನವರು ತನ್ನ ಭಾವನಾದಂತ ನಂಜುಂಡೇಶ್ವರನನ್ನ ಕರೆಯೋದು ಮೂರು ಮಾತು ಕರೆದು, ಕೂಗೋದು ಮೂರು ಮಾತು ಕೂಗಿ, ಹಿಂದಿರುಗಿ ಬತ್ತವಳಲ್ಲೋ ರಂಬೆ ಉತ್ತನಹಳ್ಳಿ ಮಾರಿ, ಹಿಂದಿರುಗಿ ಬತ್ತವಳಲ್ಲೋ ರಂಬೆ ಉತ್ತನಹಳ್ಳಿ ಮಾರಿ, ತಂದನ್ನ ತಾನಾನ ತದನಾನ ತಾನಾನ ತಂದನ್ನ ತಾನಾನ ದೇವರ ನಂಜುಂಡಾಲಿಂಗೋ. ವಾಪಸ್ ಬಂದ್ಬಿಟ್ಟದೆ. ಅಕ್ಕ ಚಾಮುಂಡಮ್ಮನ್ಗೆ ಹೇಳ್ತಾವಳೆ, ಅವ್ವ ಎಂತ ಗಂಡನ ಮದುವೆ ಮಾಡ್ಕೊಂಡ್ ಬಂದಿದ್ಯಾ ನನ್ನ ತಾಯಿ, ಎಂತ ಕಲ್ಗುಂಡು ಅಲ್ಲ, ಕರ್ದಿ ಕರ್ದಿ ಸಾಕಾಗೋಯ್ತು, ನಿನ್ ಗಂಡನ್ ಸವಾಸನ ಬೇಡ, ನಿನ್ ಸವಾಸನ ಬೇಡ ಕಣ್ ಹೋಗು ಅಂತ ಹೊಂಟೋದ್ಲತ್ತೆ. ಉತ್ನಳ್ಳಿ ಮಾರಮ್ಮನ್ ಕಳಿಸ್ಬಿಟ್ಟದೆ. ಚಾಮುಂಡಮ್ಮ ಹೇಳ್ತಾವಳೆ, ಅವ್ವ ನನ್ನ ಗಂಡ ಕಲ್ಲೆ ಕಲ್ಲೆ ಕಣವ, ಆದ್ರೆ ಮೇಲೆ ಅಭಿಷೇಕ ಮಾಡ್ತಿದ್ರೆ ಕರ್ಗೋಯ್ತಾನೆ ಕಣವ ನನ್ನ ಗಂಡ ಅಂತ. ಹೌದು, ಶಿವ ಅಭಿಷೇಕ ಪ್ರಿಯ ಅಂತೆ, ವಿಷ್ಣು ಅಲಂಕಾರ ಪ್ರಿಯ, ಬ್ರಹ್ಮ ವೇದ ಪ್ರಿಯ. ಬ್ರಹ್ಮನಿಗೆ ಎಷ್ಟೇ ವೇದಗಳನ್ನ ಓದಿದ್ರು ಸಹ ಕಡಿಮೆನೆ ಅಂತೆ, ವಿಷ್ಣುಗೆ ಎಷ್ಟೇ ಅಲಂಕಾರ ಮಾಡಿದ್ರು ಕಡಿಮೆ, ಭಗವಂತನ ಅಲಂಕಾರದಲ್ಲಿ ಮೆಚ್ಚಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆ ಶಿವನಿಗೂ ಅಭಿಷೇಕ ಮಾಡಿ ಸೈ ಅನ್ಸ್ಕೊಳ್ಳೋಕ್ಕಾಗೋದಿಲ್ವಂತೆ. ರುದ್ರಾಭಿಷೇಕ ಮಾಡಿದ್ರು ಸಂತೃಪ್ತಿ ಹೊಂದೋದಿಲ್ಲ ಅಂತೇಳಿ. ಮೇಲೆ ನೀರ ಒಯ್ತಾ ಇದ್ರೆ ಉಯ್ಸ್ಕತಾನೆ ಕಣವ ನನ್ನ ಗಂಡ. ಹೌದು, ಲಿಂಗದ ರೂಪದಲ್ಲಿ ಜಂಗಮನಾಗಿ ಕಲ್ಲಿನ ರೂಪದಲ್ಲೇ ಕಣವ ಎಲ್ರಿಗೂ ದರ್ಶನ ಕೊಡ್ತಾ ಇರ್ತಕ್ಕಂಥದ್ದು. ಕರ್ಸ್ಕತೀನಿ ಹೋಗು ಅಂತ ಅಂದ್ಬಿಟ್ಟದೆ. ಉತ್ನಳ್ಳಿ ಮಾರಮ್ಮನ್ ಕಳಿಸ್ಬಿಟ್ಟದೆ. ಚಾಮುಂಡಮ್ಮ ನಂಜುಂಡೇಶ್ವರನ್ಗೆ ಕನಸ್ನಲ್ಲಿ ಹೋಗಿ ಹೇಳ್ತಾ ಇದ್ದಾಳಂತೆ, ಏನಂತ? ಅಪ್ಪ, ದುಡ್ಡು ದೇವೀರಿ ಪಾರ್ವತಿ ಇಬ್ರೇ ಸಾಕ ನಿನಗೆ, ಇನ್ಯಾಕೆ ಮತ್ತೆ ಮೂರನೇಳಾಗಿ ನನ್ನನ್ನು ಮದುವೆ ಮಾಡ್ಕ ಬಂದಿದೆಯೇ? ನಾನೇನು ಕುಣಿತಿದ್ದ ನಿನ್ನ ಮದುವೆ ಮಾಡ್ಕತೀನಿ ಅಂತವಾ? ನಾವು 7 ಜನ ಅಕ್ಕಂಗಿರುವೆ ಪಿರಿಯಾಪಟ್ಟಣದ ಕಡೆಯಿಂದ ಬಂದು 7 ದಿಕ್ಕಲ್ಲೂ ನೆಲೆಗೊಂಡಿದ್ದು. ದೊಡ್ಡಮ್ಮ ತಾಯಿ, ಚಿಕ್ಕಮ್ಮ ತಾಯಿ, ಹಿರಿದೇವಮ್ಮ, ದೊಡ್ಡದೇವಮ್ಮ, ಲಕ್ಷ್ಮೀದೇವಿ, ಪಟ್ಲದಮ್ಮ, ಮಾರಮ್ಮನಾದಿಯಾಗಿ ನಾವು 7 ಜನ ಅಕ್ಕಂಗಿರು 7 ದಿಕ್ಕಲ್ಲೂ ನೆಲೆಗೊಂಡಿದ್ದು. ಮೈಸೂರು ಬೆಟ್ಟ ಚೆನ್ನಾಗದಿಲ್ಲ ಅಂದ್ಬಿಟ್ಟು ಮಹಿಷಾಸುರನ ಕೊಂದುಬಿಟ್ಟದೆ. ಕಪಿಲಾ ನದಿಲಿ ಸ್ನಾನ ಮಾಡ್ತಿದ್ದಳ್ಳ ಬಂದು ನೋಡ್ಬಿಟ್ಟದೆ. ನೀನು ಅಂದ ನೋಡು ಚಂದ ನೋಡು ಅಂತ ಹೊಗಳ್ಬಿಟ್ಟು ಮದುವೆ ಮಾಡ್ಕೊಂಡು ಹೊಂಟೋಗ್ಬಿಟ್ಟು 3 ತಿಂಗಳಾದ್ರೂ ನನ್ನ ಕಡೆಗೆ ತಿರಿಕ ನೋಡ್ತಾ ಇಲ್ವಲ್ಲ. ಇದು ಧರ್ಮವ ನಿನಗೆ, ಇದು ನ್ಯಾಯವ ನಿನಗೆ? ಅಪ್ಪ, ನಿನ್ ಬುಟ್ಟಿ ನನ್ನ ಕೈಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ಕೆಲಸ ಮಾಡು, ನೀನು ಈ ಬ್ರೆಂಡ್ತಿರ್ಗೆ ಎದುರ್ಕೊಂಡು ಬರ್ತಾ ಇಲ್ಲ ಅಂತ ನನಗೂ ಚೆನ್ನಾಗಿ ಗೊತ್ತು, ನಾನೇ ಬರ್ತೀನಿ ನಿನ್ನ ಕರ್ಕಬರಿಕೆ, ನೀನು ಸತ್ತ ನಂಗ್ ಮನಿ ಕಬಿಡು. ಎಲ್ಲಿ? ನಂಜನಗೂಡೊಳಗೆ. ನೀನು ಸತ್ತ ನಂಗ್ ಮನಿ ಕಬಿಡು, ನಾನು ಅತ್ತಳಗೆ ಕೊರವಂಜಿ ವ್ಯಾಸ ಹಾಕ ಬರ್ತೀನಿ ಅಂತ ಅಂದ್ಲಂತೆ. ಅದರಂತೆ ಉಧೋ ಉಧೋ ಅಂತ ಅಂದ್ಬಿಟ್ಟದೆ. ನಂಜುಂಡೇಶ್ವರ ನಂಜನಗೂಡು ಬೀದಿ ಒಳಗೆ ಮರದಿಮ್ಮಿ ಮನಂಗ ಮನಿಕ ಬಿಟ್ಟನಂತೆ. ಆ ಕಡೆಗೆ ಈ ಕಡೆಗೆ ದುಂಡು ದೇವಿರಿ ಪಾರ್ವತಿ ಇಬ್ರು ಕುಂತ್ಕೊಂಡ್ ಲಬ ಲಬ ಬಾಯಿ ಬಡಕತ್ತವ್ರೆ. ಅಯ್ಯೋ, ವೈದ್ಯ ಮಾಡ್ಕೊಂಡ್ ಬತ್ತಿದ್ನಲ್ಲವ ನನ್ನ ಗಂಡ, ಊರ್ ತುಂಬಾ ಹೆಸರು ತಕೊಂಡ್ ಬತ್ತಿದ್ನಲ್ಲವ ನನ್ನ ಗಂಡ ಅಂದ್ಬಿಟ್ಟದೆ. ಶಾಕ ಮಾಡ್ತಾ ಇದ್ರೆ ಇಲ್ಲಿ ಚಾಮುಂಡಮ್ಮ ಮೈಸೂರು ಬೆಟ್ಟದಲ್ಲಿ ಕೊರವಂಜಿ ವ್ಯಾಸ ಹಾಕೊಂಡದ್ದೇ, ಮುಂದೆ ನಂದೀಶ್ವರನ ಬಿಟ್ಕೊಂಡು ಹಿಂದೆ ಪಟರ ರಂಗನಾಥ ಸ್ವಾಮಿಯ ಕವಲಾಗಿ ಮಡಿಕೊಂಡದ್ದೇ. ನಂಜನಗೂಡು ಬೀದಿ ಒಳಗೆ ಕೊರವಂಜಿ ಆಗೋಯ್ತವಳೆ. ಹೆಂಗೆ? ಏಳುವೆ ಕಣಿಯ ನಾ ಏಳುವೆ ಕಣಿಯ, ಕೇಳಿರಿ ಕಣಿಯ ನೀವು ಕೇಳಿರಿ ಕಣಿಯ, ಇದ್ದದ್ದು ಇದ್ದಂಗೆ, ಇಲ್ಲದದ್ದು ಇಲ್ಲದಂಗೆ, ನಡಿದದ್ದು ನಡಿದಲ್ದ ಹೇಳುವೆ ಕಣಿಯ, ನಾ ಹೇಳುವೆ ಕಣಿಯ, ಕೇಳಿರಿ ಕಣಿಯ, ನೀವು ಕೇಳಿರಿ ಕಣಿಯ, ಕಣಿ ಹೇಳ್ತೀರಿ ಕಣ್ರವ್ವೋ ಕಣಿ ಅನ್ಕೊಂಡದ್ದೆ. ಚಾಮುಂಡಮ್ಮ ನಂಜನಗೂಡು ಬೀದಿ ಒಳಗೆ ಸಾರ್ಕೊಂಡು ಹೋಯ್ತಾ ಇದ್ರೆ ದುಂಡು ದೇವಿರಿ ಕರೀತಾ ಇದ್ದಾಳಂತೆ, ಅಕ್ಕ ಯಾರೋ ಕಣಿಯಮ್ಮ ಬಂದವಳೆ, ನಡೆದದ್ದು ನಡಿದೇ ಇದ್ದದ್ದು ಎಲ್ಲಾನು ಹೇಳ್ತೀನಿ ಅಂತ ಅವಳೆ. ನಮ್ ಗಂಡನ್ಗೆ ಏನಾಗಿರೋದು ಕೇಳಮ್ಮ ಕರಿಯವ್ವ ಅಂತ ಒಳಗೆ ಕರೆದ್ರೆ ಬಲಗಾಲ ಹಾಕೊಂಡು ಹೋಗ್ಬಿಟ್ಟದ್ದೆ. ಆ ತಾಯಿ ನಂಜುಂಡೇಶ್ವರ ನೋಡ್ಬಿಟ್ಟು ಹೇಳ್ತಾ ಇದ್ದಾಳಂತೆ, ಅಪ್ಪ ಎಂತ ಮಾಯಿದ್ ನಿದ್ದೆ ಮಾಡ್ಕೊಂಡು ಮನಗಿದೀಯೋ ನಂದೊರೆ, ಆ ಎದೊಳ ಮ್ಯಾಕೆ ಅಂತ ಅಂದ್ಬಿಟ್ಟದ್ದೆ. ಹೋಗಿದ್ದೆ, ಅವ್ವಾ ಸತ್ತೋಗ್ಬಿಟ್ಟವನೇ ಅಂತ ತಿಳ್ಕೊಂಡಿದ್ದೀರ ಇವನ್ನ? ಅವ್ವ ಮಾಯಿಗಾರ ಕಣವ, ಮೋಡಿಗಾರ, ಅವ್ವ ನಾಟಕ ಆಡ್ಕೊಂಡ್ ಮನ್ಗವನೆ, ನಿಮ್ಮಿಬ್ಬರ ಮೇಲೆ ನನ್ನ ಮೂರನೇಳಾಗಿ ಮದುವೆ ಮಾಡ್ಕೊ ಬಂದವನೇ ಕಣವ, ನನ್ನ ಹೆಸರು ಚಾಮಾಯಿ ಅಂತೇಳಿ, ನನ್ನ ಹೆಸರು ಚಾಮುಂಡಿ ಅಂತ. ಈ ಸುದ್ದಿ ನಿಮಗೆಲ್ಲ ಗೊತ್ತಾದ್ರೆ ಪುಟ್ಕೊಟ್ಟಿರೋ ನನ್ನ ಅಂತ ಎದುರ್ಕನ ಮನ್ಗವನೇ ಕಣವ್ವ ಅಂತಂದಂತೆ. ಆಲಾಹಲ ಉಕ್ತಲ ಸಮುದ್ರ ಮಂಥನ ಮಾಡುವಾಗ ಉಕ್ಕದಂತ ಅಷ್ಟು ವಿಷನ ಕುಡ್ಕದ್ದು ಗಂಟಲ್ಲೇ ಮಡಿಕೊಂಡು ವಿಷ್ಕಂಠ ಅಂತ ಅನ್ನಿಸ್ಕಂಡ. ಆಗ್ಲೇ ಸಾಯ್ಲಿಲ್ಲ, ಈಗ ಸತ್ತನವ ಇವನು ಅಂತ ಅಂದ್ಬಿಟ್ಟದ್ದೆ. ಹೇಳದಿಟ್ಕೆ ಆ ಪಾರ್ವತಿ ಇದ್ದಳು ಬಡದೆ ಬುಸ್ಬಿಟ್ಟು ಹೇಳ್ತಾ ಇದ್ದಾಳಂತೆ, ಅಪ್ಪ ಇಂಥ ಕೆಲಸ ಮಾಡ್ಬಿಟ್ಟು ಬಂದಿದೀಯ ನೀನು, ಎದೊಳು ಮ್ಯಾಕೆ. ಅವಳು ನಮ್ಮಂಗೆ ಬಂದು ಹೆಣ್ಣು ಜನ್ಮ ಅಲ್ವಾ, ಅವಳನ್ನ ನಂಬಿಸ್ಬಿಟ್ಟು ಇಂಥ ಕೆಲಸ ಮಾಡ್ಬಿಟ್ಟು ಬಂದಿದೀಯಲ್ಲ ಅವ್ವ ಚಾಮುಂಡವ್ವ ಬಾ, ಇವತ್ತಿನಿಂದ ನೀನು ಸಹ ನಮ್ಮ ಜೊತೆಯಲ್ಲಿ ನಮ್ಮ ಮಕ್ಕಳು ಮಾಡ್ಕೊಂಡು ನಂಜುಂಡೇಶ್ವರ ಸನ್ನಿಧಿಯಲ್ಲಿ ನಿನಗೂ ಒಂದು ಪೂಜೆ ಅಂತೇಳಿ ಕೊಡುವಂಥದ್ದಾಯ್ತದೆ ಅಂತೇಳಿ. ಅವತ್ತಿನಿಂದ ಚಾಮುಂಡಮ್ಮನಿಗೂ ಒಂದು ಪೂಜೆ ಅಂತೇಳಿ ಅವ್ರು ಒಕ್ಕಲು ಮಾಡ್ಕೊಂಡು ಆ ತಾಯಿಗೂ ಸಹ ಒಂದು ಪೂಜೆ ಅಂತೇಳಿ. ಯಾಕೆ ಅಂತಂದ್ರೆ ಪಂಚರಥಗಳ ಮೂಲಕ ಭಗವಂತ ವಿರಾಜಮಾನವಾಗಿ ನಂಜನಗೂಡು ದೊಡ್ಡ ಜಾತ್ರೆ ದಿವಸ ನಂಜಪ್ಪನ ತೇರಲ್ಲಿ ಆ ಬರ್ಬೇಕಾದ್ರೆ ಮಲ್ಲಯ್ಯನ ಮೂಲೆ ಅಂತ ಮೈಸೂರು ದಿಕ್ಕಿಗೆ ಬತ್ತಿದಂಗೆ ಎಷ್ಟು ಹೇಳಾದ್ರೂ ಬರೋದಿಲ್ಲವಂತೆ ಭಗವಂತ. ಯಾಕೆಂದ್ರೆ ಚಾಮುಂಡಮ್ಮನ ಮೇಲೆ ಮನಸ್ಸಾಗಿ ಅವಳಿಗೂ ಒಂದು ಉಘೇ ಅಂತೇಳಿ ಪೂಜೆಯನ್ನು ಕೊಟ್ಟ ಮೇಲೆ ಭಗವಂತ ವಿರಾಜಮಾನವಾಗಿ ಮುಂದಕ್ಕೆ ಬರ್ತಾನೆ ಅಂತೇಳಿ. ಗರಳಪುರವಾಸ ಚೊಕ್ಕ ಭೋಜನದೊಡೆಯ ನಂಜನಗೂಡಿನ ನಂಜುಂಡೇಶ್ವರ ನಿಮ್ಮೆಲ್ಲರ ಇಷ್ಟಾರ್ಥಗಳನ್ನ ಈಡೇರಿಸಲಿ ಅಂತೇಳಿ ಭಗವಂತನನ್ನ ಸ್ಮರಣೆಯನ್ನು ಮಾಡೋಣ.